ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ ನಮ್ಮ ಹಾಸನ ನ್ಯೂಸ್. ನಾನು ಮಲ್ನಾಡ್ ಮೆಹಬೂಬ್. ಇವತ್ತೊಂದು ವಿಶೇಷ ಕಾರ್ಯಕ್ರಮದ ಜೊತೆ ಬಂದಿದ್ದೀವಿ. ಹಾಸನ ಲೋಕಸಭೆ ಚುನಾವಣೆಯ ಬಗ್ಗೆ ಒಂದು ವಿಶ್ಲೇಷಣೆ. ಇವತ್ತು ಅತಿಥಿಗಳಾಗಿ ನಮ್ಮ ಜೊತೆ ಇದ್ದಾರೆ ಹಿರಿಯ ಪತ್ರಕರ್ತರಾದಂತಹ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು. ನಿಮಗೆ ಸ್ವಾಗತ ಸರ್.
ಎಲ್ಲ ಎಲ್ಲರಿಗೂ ನಮಸ್ಕಾರ.
ಮತ್ತೆ ನಮ್ಮ ಜೊತೆ ಇದ್ದಾರೆ ನಮ್ಮ Hassan T V M D Taufiq sir ಅವರು. ನಿಮಗೂ ಸ್ವಾಗತ ಸರ್.
ನಮಸ್ಕಾರ.
ಸರ್, ಈಗ ಹಾಸನ ಲೋಕಸಭಾ ಚುನಾವಣೆ ಅಂತ ಹೇಳಿದ್ರೆ ಒಂದು ರಾಜ್ಯದಲ್ಲೇ ಒಂಥರ ಸಂಚಲನ ಮೂಡಿಸುವಂತ ಒಂದು ಕ್ಷೇತ್ರ. ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ ಒಂದು ಕದಡಿದ ನೀರು ಅಂತಾರಲ್ಲ, ಆ ಥರ ಹೋಗಿದೆ. ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿಯ ನಂತರದ ಬೆಳವಣಿಗೆ, ಮತ್ತೆ ಒಂದು ಕಡೆ ರಾಜ್ಯ ಸರ್ಕಾರ ಆಳ್ತಾ ಇರುವಂತ ಕಾಂಗ್ರೆಸ್ ಪಕ್ಷದ ಒಂಥರ ಒಂಥರ ಅಂತ ಹೇಳಿದ್ರೆ ಪಕ್ಷದ ಒಳಗಿರುವ ನಾಯಕರ ಮನಸ್ಥಿತಿಗಳು ಮತ್ತೆ ಒಳಜಗಳಗಳು, ಅದು ಕೂಡ ಒಂಥರ ವಾತಾವರಣಗಳು ಚೆನ್ನಾಗಿದೆ ಮತ್ತೆ ಚೆನ್ನಾಗಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಗೆ ಬಂದಿದೆ. ಎಲ್ಲರಿಗೂ ಒಂಥರ ಕುತೂಹಲ ಇದೆ, ಈ ಚುನಾವಣೆಯ ಫಲಿತಾಂಶ ಏನಾಗ್ಬೋದು ಅಂತ ಹೇಳಿ. ಇಲ್ಲಿ ಇವತ್ತು ಕೂಡ ಸ್ವರೂಪರು ಹೇಳ್ಕೊತಾರೆ, ನಾವೇ ಟಿಕೆಟ್ ತಗೋಬರ್ತೀವಿ ಅಂತ. ಅಂತ ಹೇಳಿದ್ರೆ ಜೆ ಡಿ ಸಿ ಭದ್ರಕೋಟೆ ಒಳಗಡೆ ಶಾಸಕ ಸ್ವರೂಪ್ರವರೇ ನಾವು ತಗೋಬರ್ತೀವಿ ಅಂತ ಹೇಳುವಂತ ಪರಿಸ್ಥಿತಿ ಇವತ್ತು ಜೆ ಡಿ ಎಸ್ಗೆ ಬಂದಿದೆ. ಮತ್ತೆ ಬಿಜೆಪಿ ಅವರು ಸಹ ನಿನ್ನೆ ಕಿರಣ್ ಅವರು, ಕೃಷ್ಣ ಹೋಟ್ಲು ಕಿರಣ್ ಅವರು ಕೂಡ ಒಂದು ಸಭೆಯನ್ನ ಮಾಡ್ತಾರೆ, ನನಗೆ ಟಿಕೆಟ್ ಸಿಗುತ್ತೆ ಬಿಜೆಪಿ, ನಾನೇ ತಗೋಬರ್ತೀನಿ ಅಂತ ಹೇಳ್ತಿದ್ದಾರೆ. ಮತ್ತೆ ಶಾಸಕರಾದಂತಹ ಮಾಜಿ ಶಾಸಕರಾದಂತಹ ಪ್ರೀತಮ್ ಗೌಡರು ಕೂಡ ಮಂಡ್ಯದಲ್ಲೂ ಮೊನ್ನೆ ಹೇಳ್ತಾರೆ, ನಾವೇ ಟಿಕೆಟ್ ತಗೋಬರ್ತೀವಿ ಅಂತ ಹೇಳಿ. ಇದು ಎರಡು ಪಕ್ಷದ ಒಳಗಡೆ ಒಂದು ಜಟಾಪಟಿ ನಡೀತಾ ಇದೆ. ಅದರ ಒಳಗಡೆ ಕಾಂಗ್ರೆಸ್ ಒಳಗಡೆ ಕೂಡ ನಾನು ನಾನು ಅಂತ ಇದ್ದಾರೆ. ಇಂತಹ ಪರಿಸ್ಥಿತಿ ಒಳಗಡೆ ಇರುವಂತಹ ಇಂತಹ ಪರಿಸ್ಥಿತಿಯನ್ನ ನೀವು ಹಿರಿಯ ಪತ್ರಕರ್ತರಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ?
ಅದೇ ಭಾಳ ಕುತೂಹಲಕಾರಿಯಾಗಿದೆ. ಈ ಟಿಕೆಟ್ ವಿಚಾರಕ್ಕೆ ಬಂದಾಗ ನನಗನ್ಸೋದೇನು ಅಂತಂದರೆ, ಬಿ ಜೆ ಪಿಯ ನಾಯಕರು ಕಾರ್ಯಕರ್ತರು ಏನೇ ಮಾತಾಡ್ಬೋದು, ಈ J D S B J P ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅದು ಮೇಲ್ಮಟ್ಟದಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿರುವಂಥದ್ದು. ಮತ್ತು ಬಿ ಜೆ ಪಿಯ ಎಲ್ಲ ಮುಖಂಡರುಗಳು ಸಾಮಾನ್ಯವಾಗಿ ಅಲ್ಲಿ ಇವತ್ತು ಒಂದು ಹೈಕಮಾಂಡಿಗೆ ಹೇಳಿದ್ದನ್ನು ಪಾಲನೆ ಮಾಡ್ಕೊಂಡು ಬರ್ತಾರೆ. ಅವರು ನನಗೆ ಅನ್ನಿಸ್ತಾ ಇರೋದೇನು ಅಂತಂದರೆ, ಒಂದು ಈ ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಒಂದು ಪ್ರೆಷರ್ ಟ್ಯಾಕ್ಟಿಸನ್ನು ಮಾಡಿ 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 ಒಂದು ಬಾರ್ಗೇನ್ ಮಾಡೋ ಮುಂದಿನ ಅವರು ಅಸೆಂಬ್ಲಿ ಟಿಕೆಟ್ಗಳ ಕೆಲವು ವಿಚ ಇದಕ್ಕೆ ಈಗ ಹಾಸನದಲ್ಲಿ ನಮಗೆ ಬೇಕು ಅಂತ ಕೇಳ್ಕೊಳ್ಳಿಕ್ಕೆ, ಸಕಲೇಶ್ಪುರ ಗಟ್ಟಿ ಮಾಡ್ಕೊಳ್ಳಿಕ್ಕೆ, ಬೇಲೂರನ್ನು ಗಟ್ಟಿ ಮಾಡ್ಕೊಳ್ಳೋಕ್ಕೆ, ಇನ್ಯಾವುದಾದ್ರು ಒಂದು ಕ್ಷೇತ್ರದಲ್ಲಿ ಈಗ ಅರಸೀಕೆರೆ ಇರ್ಬೋದು ಬಿ ಜೆ ಪಿಗೆ ಕೊಡಿ ಏನೋ ಮಾಡ್ಕೊಳ್ಳಿಕ್ಕೆ, ಈ ಒಂದು ಬಾರ್ಗೇನ್ ಮಾಡಲಿಕ್ಕೆ, ಒಂದು ಚೌಕಾಶಿ ಮಾಡಲಿಕ್ಕೆ ಈ ಚುನಾವಣೆಯನ್ನು ಬಳಸ್ಕೋತಾ ಇದ್ದಾರೆ ಅಂತ ಅನ್ಸುತ್ತೆ.
ಹ್ಞೂ
ಯಾಕೆಂದರೆ ಸಾಮಾನ್ಯವಾಗಿ ಈಗ ಜೆ ಡಿ ಎಸ್ ಈಗ ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರೋದೇ ಒಂದು ಮೂರ್ನಾಲ್ಕು ಸೀಟ್ಗೋಸ್ಕರ. ಅದು ವಿಶೇಷವಾಗಿ ಹಾಸನದು ಕ್ಷೇತ್ರ, ಮಂಡ್ಯ, ಮೈಸೂರು ಸ್ವಲ್ಪ ಕೇಳ್ತಿದ್ದಾರೆ, ತುಮಕೂರು ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ಕೋಲಾರ, ಈ ನಾಲ್ಕೈದು ಕ್ಷೇತ್ರ ಬಿಟ್ಟರೆ ಇನ್ನು ಬೇರೆ ಕಡೆ ಅವ್ರಿಗೇನು ಅಂತ ದೊಡ್ಡ ಇದಿಲ್ಲ.
ಮಂಡ್ಯ.
ಅವರು ಆ ದೃಷ್ಟಿ ಇಟ್ಕೊಂಡೇ ಒಂದು ಹೊರಟಿರುವಂಥದ್ದು. ಅಂಥದ್ರಲ್ಲಿ ಅವರು ಹಾಸನವನ್ನು ಬಿಟ್ಕೊಡ್ತಾರೆ, ಮಂಡ್ಯ ಬಿಟ್ಕೊಡ್ತಾರೆ ಅಂತ ನಾವು ಯಾರು ಊಹೆ ಕೂಡ ಮಾಡೋ ಸಾಮಾನ್ಯ ಮನುಷ್ಯರಿಗೂ ಸಾಮಾನ್ಯ ಕಾರ್ಯಕರ್ತರಿಗೂ ಗೊತ್ತಾಗುವಂಥ ವಿಚಾರ. ಜೆ ಡಿ ಎಸ್ಗೆ ಮಂಡ್ಯವನ್ನು ಹಾಸನವನ್ನು ಅವರು ಬಿಟ್ಕೊಟ್ಟೇ ಕೊಡ್ತಾರೆ ಬಿ ಜೆ ಪಿ ನಾಯಕರು. ಇಲ್ಲದಿದ್ದರೆ ಅವರ ಇದೇ ಟೋಟಲ್ ವಿಫಲ ಆಗ್ತದೆ.
ಹೊಂದಾಣಿಕೆ
ಹೊಂದಾಣಿಕೆ ಮೈತ್ರಿ ಅನ್ನುವಂಥದ್ದೇ ಇರೋದಿಲ್ಲ. ಈಗ ಬಿ ಜೆ ಪಿಯವ್ರಿಗೂ ಮೈತ್ರಿ ಬೇಕಾಗಿದೆ. ಯಾಕೆಂದರೆ ಇವರು ಇವರು ನಾವೇನೇ ಮಾತಾಡ್ಬೋದು, ಅವರಿಗೆ ಬಿ ಜೆ ಪಿಗೆ ದೊಡ್ಡ ಹಿನ್ನಡೆ ಆಗಿರುವಂಥದ್ದೇ ಒಕ್ಕಲಿಗರ ವಲಯದಲ್ಲಿ ಅವರು ಪ್ರವೇಶ ಪಡ್ಕೊಳ್ಳೋಕ್ಕಾಗಿರಲಿಲ್ಲ.
ಆಗಲಿಲ್ಲ.
ಅವರಿಗೆ ಬರೀ ಈ ಚುನಾವಣೆ ಮಾತ್ರ ದೂರದೃಷ್ಟಿಯಿಂದ ಅವರು ಒಕ್ಕಲಿಗ ವಲಯದ ಒಳಗಡೆ ತಾವು ಒಂದು ಪ್ರವೇಶವನ್ನು ಪಡ್ಕೊಳ್ಳಿಕ್ಕೆ ದೇವೇಗೌಡ ಕುಟುಂಬದ ಮುಖಾಂತರ ಅವರು ಬೇರು ಬೀಳಲಿಕ್ಕೆ ಮಾಡ್ಕೊಂಡವರು. ಈಗ ನೋಡಿ, ಮಂಡ್ಯ ಮಂಡ್ಯದಲ್ಲಿ ಆ ಇದು ಪ್ರಕರಣ ಆಯಿತು, ಏನು
ಕೆರೆಗೋಡು ಧ್ವಜ ಪ್ರಕರಣ.
ಆ ಕೆರಗೋಡ ಧ್ವಜದ ಪ್ರಕರಣ. ಆ ಮುಖಾಂತರ ಅವರಲ್ಲಿ ಅಲ್ಲಿ ಬೇರು ಬಿಡಲಿಕ್ಕೆ ಒಂದು ದಾರಿ ಮಾಡ್ಕೊಳ್ತಾ ಇದ್ದಾರೆ. ಈ ಈ ವಲಯದಲ್ಲಿ ಅವರು ಪ್ರ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಬಿ ಜೆ ಪಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅವರಿಗೀಗ ದೇವೇಗೌಡ ಕುಟುಂಬದ ಮುಖಾಂತರ ಅವ್ರಿಗೆ ದೇವೇಗೌಡರು ವೀಕ್ ಆದಮೇಲೆ ಕೊನೆ ಕೊನೆ ನಿಧಾನಕ್ಕೆ ನಿಧಾನಕ್ಕೆ ನಾವು ಎಲ್ಲ ಕಡೆ ಪ್ರವೇಶ ಮಾಡ್ಬೋದು ಅನ್ನುವಂಥ ಒಂದು ದೂರಗಾಮಿ ಲೆಕ್ಕಾಚಾರ ಇಟ್ಕೊಂಡೇನೆ ಅವರು ಹೊರಟಿರುವಂಥದ್ದು. ಮತ್ತು ಇಲ್ಲಿಯ ರಾಜ್ಯದ ಇತಿಹಾಸದಲ್ಲಿ ಬಿ ಜೆ ಪಿ ಇಲ್ಲಿಯ ತನಕ ಸ್ವತಂತ್ರವಾಗಿ ಬಹುಮತವನ್ನು ಪಡ್ಕೊಂಡಿರಲಿಲ್ಲ. ಹಾಗಾಗಿ ಬಿ ಜೆ ಪಿಯವರು ಹೊಂದಾಣಿಕೆ ಖಂಡಿತ ಮಾಡಿಕೊಂಡೇ ಮಾಡ್ಕೊಳ್ತಾರೆ. ಮತ್ತು ಹಾಸನ ಮತ್ತು ಮಂಡ್ಯವನ್ನು ಖಂಡಿತ ಅದು ಜೆ ಡಿ ಎಸ್ಗೆ ಬಿಟ್ಟುಕೊಟ್ಟೇ ಕೊಟ್ಟು ಕೊಡ್ತಾರೆ ಅನ್ನುವಂಥದ್ದು ನನ್ನ ವಿಚಾರ. ಪ್ರೀತಮ್ ಗೌಡರು ಮತ್ತು ಇವ್ರು ಮಾತಾಡ್ತಿರೋದು ನಾನು ಆಗಲೇ ಹೇಳಿದ ರೀತಿಯಲ್ಲಿ ಒಂದು ಬಾರ್ಗೇನ್ ಮಾಡಲಿಕ್ಕೆ ಅವ್ರು ನೋಡಿ, ಹಾಸನ ಈಗ ಸಿಟ್ಟಿಂಗ್ ಎಮ್ ಎಲ್ ಎ ಇವರಿದ್ದಾರೆ, ಎಮ್ ಎಲ್ ಎ ಇವರಿದೆ, ಯಾರು ವಿಧಾನ ಸ್ವರೂಪ್ ಇದೆ, ಜೆ ಡಿ ಎಸ್ ಇದೆ.
ಎಂ ಪಿ ಸ್ವರೂಪ್ ಸ್ವರೂಪ್
ಇಲ್ಲಿ ಅವರಿಗೆ ಈ ಪ್ರೆಷರ್ ಮುಖಾಂತರ ನಾಳೆ ನಮಗೆ ಇಲ್ಲ ಆಯಿತು ಬಿ ಜೆ ಪಿ ಬಿಟ್ಕೊಡ್ತೀವಿ ಅಂತ ಹೇಳುವಂಥ ಒಂದು ಒತ್ತಡವನ್ನು ಸೃಷ್ಟಿ ಮಾಡಲಿಕ್ಕೋಸ್ಕರ ಈ ಒಂದು ತಂತ್ರಗಾರಿಕೆಯಾಗಿ ಇದನ್ನು ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಭಾವನೆ.
ಮತ್ತೆ ಇಲ್ಲಿವರೆಗೆ ಜೆ ಡಿ ಎಸ್ ಇಪ್ಪತ್ತೆಂಟು ಕ್ಷೇತ್ರಗಳೊಳಗಡೆ ಮೈತ್ರಿ ಮಾಡ್ಕೊಂಡಿದೆ ಮೈತ್ರಿ ಮಾಡ್ಕೊಂಡಿದೆ. ಇಲ್ಲಿವರೆಗೆ ಗೆದ್ದಿರೋದೇ ಏನದು ಎರಡರಿಂದ ಮೂರು ಸ್ಥಾನಗಳು ಅಷ್ಟೇ. ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಕೂಡ ಇಲ್ಲಿವರೆಗೆ ಲಾಸ್ಟ್ ಟೈಮ್ ಒಂದು ಗೆದ್ದಿತ್ತು ಹಾಸನದಲ್ಲಿ, ಈಗ ಇನ್ನೊಂದು ಗೆದ್ರು ಕೂಡ ಅವರಿಗೆ ಲಾಭ ಆಗುತ್ತೆ ಅಷ್ಟೇ, ಅವರಿಗೆ ಲಾಸ್ ಏನಾಗೋದಿಲ್ಲ.
ಹೌದು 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 ಹ್ಮ್ ಹೌದು ಹೌದು
ಮೈತ್ರಿಯಿಂದ ಆಗುವಂಥ ಲಾಭ ಏನಪ್ಪಾ ಅಂದ್ರೆ ಕಡೆ ಚುನಾವಣೆಗಳೊಳಗಡೆ ಒಂದಿತ್ತು, ಅದು ಎರಡಾಗೋದು ಅಂತ, ಮತ್ತೆ ಸ್ಥಾನಗಳು ಮೂರು ಆಗ್ಬೋದು.
ಅಥವಾ ಮೂರ ಆಗ್ಬೋದು. ಹೌದು
ಸ್ಥಾನಗಳು ಇಲ್ಲಿ ಗೆದ್ದಿರೋದೇ ಮೂರು, ಅಕಸ್ಮಾತ್ ಇನ್ನೂ ಹೆಚ್ಚು ಗೆದ್ರು ಕೂಡ ಅವರಿಗೆ ಲಾಭ ಆಗೋದಿಲ್ಲ.
ಹಾಂ
ಸರ್, ಈ ಮೈತ್ರಿ ಇದೆಯಲ್ಲ, ಈ ಜಿಲ್ಲೆ ಒಳಗಡೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅಂತ?
ಜಿಲ್ಲೆ ಒಳಗಡೆ ಇದೆ ಅಂತಂದರೆ ಈಗ ಜೆ ಡಿ ಎಸ್ನವ್ರಿಗೆ ಒಂದು ರೀತಿ ಇದು ಶುರು ಒಂದು ಈ ಒಳಗಡೆ ನಾವು ಸ್ವತಂತ್ರವಾಗಿ ಗೆಲ್ಲೋದು ಕಷ್ಟ ಅನ್ನೋ ಥರ ಒಂದು ಫೀಲಿಂಗ್ ಬಂದಂಗೆ ಅನಿಸ್ತಾ ಇದೆ. ಈಗ ನಾನು ಅನೇಕ ದಳದ ನಾಯಕರುಗಳನ್ನೆಲ್ಲ ಮಾತಾಡಿಸಿ ನೋಡಿದ್ದೀನಿ. ಅವರು ಹಾಲಿ ಏನು sitting M L A M P M P ಇದ್ದಾರೆ ಪ್ರಜ್ವಲ್ ಅವರು, ಅವರೊಳಗಡೆ ಪಕ್ಷದೊಳಗಡೆ ತುಂಬ ಅಸಮಾಧಾನ ಇದೆ. ಅದು ಯಾತಕ್ಕಾಗ್ತೋ ಏನೋ ಗೊತ್ತಿಲ್ಲ. ಅವರು ನಡವಳಿಕೆ ವಿಚಾರಕ್ಕೆ ಹಿರಿಯರಿಗೆ ಗೌರವ ಕೊಡೋದಿಲ್ಲ, ಈ ಥರದ್ದು ಏನೇನೋ ಸಾಕಷ್ಟು ಅಸಮಾಧಾನ ಇದೆ, ತುಂಬ ತೀವ್ರವಾದ ಅಸಮಾಧಾನ ಇದೆ. ನಾನು ನಿರೀಕ್ಷೆ ಮಾಡಿದ್ದಕ್ಕಿಂತ ಜಾಸ್ತಿ ಅಸಮಾಧಾನ ಇದೆ. ಆ ಬಹುಶಃ ಅದು ಚುನಾವಣೆ ಸಂದರ್ಭದಲ್ಲಿ ಯಾವ ರೂಪ ಪಡ್ಕೊಳ್ತದೋ ಏನೋ ಅನ್ನೋಂಥ ಭಯ ಅವರಲ್ಲಿ ಕಾಣೋ ಕಾಣ್ತಾ ಇದೆ. ಹಾಗಾಗಿ ಅವರು ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಒಂದು ಅವ್ರಿಗೊಂದು ಭಯ, ಒಂದು ಏನು ಬಿ ಜೆ ಪಿ ಕಾರ್ಯಕರ್ತರು ಏನೇ ಮಾತಾಡಿದ್ರು ಕೂಡ ಅವರು ಮೋದಿ ಹೆಸರಿಗೆ ಓಟ್ ಹಾಕ್ತಾರೆ ಅನ್ನುವಂಥ ಒಂದು ನಂಬಿಕೆ ಇದೆ. ಅವರು ಅದೇ ಲೆಕ್ಕಾಚಾರದ ಮೇಲೆ ಹೊಂದಾಣಿಕೆ ಮಾಡ್ಕೊಳ್ತಾ ಇರುವಂಥದ್ದು. ಮೋದಿಯವರಿಗೆ ಅವರ ಹೆಸರಿನ ಪ್ರಭಾವವನ್ನು ನಾವು ಬಳಸ್ಕೋಬೋದು ಅನ್ನೋ ಲೆಕ್ಕಾಚಾರ ಅದು ಸ್ಪಷ್ಟವಾಗಿರುವಂಥದ್ದು. ಅವರು ಈಗಾಗಲೇ ಎಲ್ಲ ಪಕ್ಷಗಳಿಗಿಂತ ಮುಂಚೆನೇ ಈಗಾಗಲೇ ಅವರ ಕಾರ್ಯಕರ್ತರ ನಡುವೆ ಘೋಷಣೆ ಮಾಡ್ಕೊಳ್ತಾ ಇದ್ದಾರೆ. ಹೋಬಳಿ ಮಟ್ಟದ ಸಮಾವೇಶಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ನಾವು ಪ್ರಜ್ವಲ್ ರೇವಣ್ಣನೇ ನಮ್ಮ ಅಭ್ಯರ್ಥಿ ಅಂತ ಹೇಳ್ಕೊಂಡು ಹೊರಟಿದ್ದಾರೆ. ಅವರು ಮೇಲ್ನೋಟಕ್ಕೆ ಅವರು ಸ್ವಲ್ಪ ಅಡ್ವಾಂಟೇಜಸ್ ಪೊಸಿಷನ್ ಇದೆ. ಮತ್ತು ಇನ್ನೊಂದು, ಜೆ ಡಿ ಎಸ್ ಅಲ್ಲಿ ಏನೇ ಅಸಮಾಧಾನ ಇದ್ದರೂ ಕೂಡ ಅವರು ಅಂತಿಮವಾಗಿ ಓಟ್ ಹಾಕೋ ಸಂದರ್ಭಕ್ಕೆ ಅವ್ರು ಬೇರೆ ಕ್ಯಾಂಡಿಡೇಟ್ ಇಲ್ಲ ಅವರಿಗೆ. ಹಾಗಾಗಿ ಅವರು ಜೆ ಡಿ ಎಸ್ ಅವ್ರು ದೇವೇಗೌಡರ ಕುಟುಂಬದವರು ಯಾರೇ ಕ್ಯಾಂಡಿಡೇಟ್ ಆದರೂ ಕೂಡ ಅವರು ಮತ ಹಾಕೋ ಸಾಧ್ಯತೆ ಕೂಡ ಇದೆ ಅನ್ನೋದು ನನ್ನ ಒಂದು ಭಾವನೆ.
ಸರ್, ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಅವರ ಇಬ್ಬರ ನಡುವಿನ ಒಂದು ತಿಕ್ಕಾಟ ಇದೆಯಲ್ಲ, ಲೋಕಸಭಾ ವಿಧಾನಸಭಾ ಚುನಾವಣೆ ಒಳಗಡೆ ನಾವು ನೋಡಿದ್ದೀವಿ.
ಹಾಂ ಹಾಂ ಹೌದೌದು
ಪ್ರೀತಮ್ ಗೌಡರು ಮತ್ತು ದೇವೇಗೌಡರ ಫ್ಯಾಮಿಲಿ ಒಳಗಡೆ ಇದೆ.
ಹೌದು ಹೌದು
ಅದು ಮುಂದಿನ ಚುನಾವಣೆ ಮೇಲೆ ಏನಾದ್ರು ಪ್ರಭಾವ ಬೀಳುತ್ತಾ?
ಇರೋ ಸಾಧ್ಯತೆ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂತಂದ್ರೆ ತುಂಬ ತುಂಬ ಈಗ ಪ್ರೀತಮ್ ಗೌಡ ಅವರ ಅವರು ಬಹಳ ಕಾಲದಿಂದ ಅವ್ರು ಹೇಳ್ಕೊಂಡು ಬಂದಿರೋದು, ನಾನು ದೇವೇಗೌಡರನ್ನ ಟೀಕೆ ಮಾಡಿದರೆ ಅವ್ರ ಕುಟುಂಬದ ವಿರುದ್ಧ ನಾನು ಹೋರಾಟಗಾರ ಅಂತ ತೋರಿಸ್ಕೊಂಡ್ರೆ ನನ್ನ ಮತ ಬ್ಯಾಂಕ್ ಗಟ್ಟಿಯಾಗುತ್ತೆ ಅನ್ನೋದು ಅವ್ರ ಲೆಕ್ಕಾಚಾರದಲ್ಲಿ ಅದೇ ಸ್ಟ್ರಾಟಜಿ ಅವರು. ಪ್ರತಿಯೊಂದು ಹಂತದಲ್ಲೂ ಕೂಡ ಅನೇಕರವ್ರ ಹಿತೈಷಿಗಳು ಹೇಳಿದ್ರು ಅವರಿಗೆ, ನೀವು ಯಾಕೆ ಸುಮ್ಮನೆ ಈ ಥರ ದೇವೇಗೌಡರ ಕುಟುಂಬನ ನೀವು ಟೀಕೆ ಮಾಡ್ತಾ ಇದ್ದೀರಿ, ವಿರೋಧ ಮಾಡ್ತಾ ಇದ್ದೀರಿ. ಅದಕ್ಕೆ ಅವರು ಹೇಳ್ತಾನೆ ಇದ್ರು ಆಂತರಿಕವಾಗಿ ಸಾಕಷ್ಟು ಜನ ಅವರನ್ನು ವಿರೋಧ ಮಾಡೋದ್ರ ಮುಖಾಂತರ ನನ್ನ ಬೆಂಬಲಿಗರ ಒಂದು ಪಡೆ ಜಾಸ್ತಿ ಆಗ್ತಾ ಹೊರಟೋಗುತ್ತೆ ಅನ್ನೋದು ಅವ್ರ ಲೆಕ್ಕಾಚಾರದಲ್ಲಿ ಅದಿತ್ತು. ಹಾಗಾಗಿ ಅವರು ಈಗ ಅವ್ರಿಗೆ ಕಷ್ಟ ಆಗುತ್ತೆ ದೇವೇಗೌಡರ ಜೊತೆನೇ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥದ್ದು ಒಂದು. ಇನ್ನೊಂದು ಬಿ ಜೆ ಪಿಗೆ ಒಂದು ದೊಡ್ಡ ಸಮಸ್ಯೆ ಏನು ಅಂತಂದರೆ, ಬಿ ಜೆ ಪಿ ನಾಯಕರು ವಿಶೇಷವಾಗಿ ಮೋದಿಯವರು ಯಾವುದೇ ರಾಜ್ಯಕ್ಕೆ ಹೋದ್ರು, ಮೊನ್ನೆ ಇದರ ಚುನಾವಣೆ ಸಂದರ್ಭದಲ್ಲೂ ಕೂಡ ಅವರು ಮಂಡ್ಯದಲ್ಲಿ ಮತ್ತು ಹಾಸನದಲ್ಲೆಲ್ಲ ಕ್ಯಾಂಪೇನ್ ಮಾಡೋ ಸಂದರ್ಭದಲ್ಲಿ ಅವ್ರ ಕುಟುಂಬ ರಾಜಕಾರಣದ ಬಗ್ಗೆ ತುಂಬ ಎತ್ತಿ ಎತ್ತಿ ಆಡಿದ್ದಾರೆ, ಅವರು ತುಂಬ ಮಾತಾಡ್ತಾ ಬಂದಿದ್ದಾರೆ. ಆ ಮಾತನ್ನು ಅವರು ಸ್ವಲ್ಪ ಅರಗಿಸ್ಕೊಳ್ಳೋದು ಕಷ್ಟ ಇದೆ. ಎನಿವೇ ಒಂದು ಇದು ಏನು ಬೇಕಾದ್ರೂ ಆಗ್ಬೋದು, ನಾವು ಸರಳ ಇಲ್ಲ ಲೆಕ್ಕಾಚಾರದಲ್ಲಿ ಹೇಳೋಕ್ಕಾಗಲ್ಲ. ನಾಳೆ ಕಾಂಗ್ರೆಸ್ಸಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು ಕೂಡ ಭಾಳ ಮುಖ್ಯ ಆಗುತ್ತೆ. ಈಗ ಹಾಸನದಲ್ಲೇ ನೋಡಿ, ಆರಂಭದಲ್ಲಿ ಏನಿತ್ತು, ಪ್ರೀತಮ್ ಗೌಡ್ರನ್ನ ಸೋಲಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ವಾತಾವರಣ ಇತ್ತು ಭಾಳ ಕಾಲದಿಂದ ಎಲ್ಲರಿಗೂ. ಪ್ರೀತಮ್ ಗೌಡ್ರಿಗೂ ಆ ದೃಢವಾದಂಥ ವಿಶ್ವಾಸ ಇತ್ತು ಮತ್ತು ಎಲ್ಲ ಅವರ ಪಕ್ಷದಲ್ಲಿ ಪಕ್ಷದಲ್ಲಿ ಹೊರಗಡೆ ಅವರೆಲ್ಲರೂ ಕೂಡ ಆ ಪ್ರೀತಮ್ ಗೌಡ ಗೆದ್ದೇ ಗೆಲ್ತಾರೆ ಅನ್ನೋ ಮಾತಿತ್ತು. ಕೊನೆ ಗಳಿಗೆಯಲ್ಲಿ ಬೇರೆ ಫಲಿತಾಂಶ ಬಂತು. ಬಹುಶಃ ಈ ಈಗ ಮುಗುಮಾಗಿರ್ತಾರೆ ಚುನಾವಣೆ ಸಂದರ್ಭಕ್ಕೆ ಕಾಂಗ್ರೆಸ್ಸಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದ್ರ ಮೇಲೂ ಕೂಡ ಫಲಿತಾಂಶ ಸ್ವಲ್ಪ ಗೆದ್ದೇ ಗೆಲ್ತಾರೆ ಅಂತಲ್ಲ, ತುಂಬ ಒಂದು ಬಿರುಸಿನ ಇದಕ್ಕೆ ಆಗುವ ಸಾಧ್ಯತೆ ಇದೆ ಅನ್ನೋ ನನ್ನ ಭಾವನೆ.
ಸೊ ಮತ್ತೆ ಈಗ ನೀವು ಅದೇ ಹೇಳಿದ್ರಲ್ಲ ಸರ್, ಈಗ ಪ್ರೀತಮ್ ಗೌಡ್ರು ವಿಚಾರಕ್ಕೆ ಬಂದರೆ ನಾವು ಪ್ರೀತಮ್ ಗೌಡರು ನಾನು ದೇವೇಗೌಡರ ಕುಟುಂಬದ ವಿರುದ್ಧವಾಗಿ ಬಂದಂತಹ ವ್ಯಕ್ತಿಯವರು, ಅವರು ವಿರೋ ವಿರೋಧಿಸ್ಕೊಂಡು ಶಾಸಕರು ಕೂಡ ಆದರು, ರಾಜ್ಯ ಮಟ್ಟದಲ್ಲೂ ಕೂಡ ಹೆಸರು ಮಾಡಿಕೊಂಡ್ರು.
ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ
ಈ ಚುನಾವಣೆ ನಂತರದ ಬೆಳವಣಿಗೆ ಮೈತ್ರಿ ಮೈತ್ರಿಯಿಂದ ಯಾವ ಪರಿಣಾಮ, ಒಂದು ಪ್ರೀತಮ್ ಗೌಡ ಅನ್ನುವಂಥ ಒಂದು ಒಂದು ರಾಜಕೀಯ ಅಸ್ತಿತ್ವ ಇದೆ ಅದೇ ಕಳೆದೋಗ್ಬಿಡುತ್ತೆ.
ಹ್ಞೂ ಹೌದು.
ಈಗ ನೋಡಿ, ಹಾಸನದಲ್ಲಿ ಸ್ವರೂಪ್ ಗೆದ್ದಿದ್ದಾರೆ, ಮೈತ್ರಿ ಆದರೆ ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸಕಲೇಶ್ಪುರದಲ್ಲಿ ಮೀಸಲಿದೆ, ಅಲ್ಲೂ ಅವರಿಗೆ ಅವಕಾಶ ಇಲ್ಲ.
ಹೌದು. ಹ್ಞೂ
ಮತ್ತು ಇಲ್ಲೂ ಇಲ್ಲ, ಬೇಲೂರಲ್ಲೂ ಕೂಡ ಗೆದ್ದಿದೆ.
ಹೌದು.
ಈಗ ಜೆ ಡಿ ಎಸ್ ಬೇರೆ ಬೇರೆ ಕ್ಷೇತ್ರದಲ್ಲಿ ಗೆದ್ದಿದೆ, ಕಾಂಗ್ರೆಸ್ ಮಾತ್ರ ಇದರಲ್ಲಿ ಅರಸೀಕೆರೆ ಒಳಗಡೆ ಗೆದ್ದಿದೆ.
ಹ್ಞೂ ಹೌದು ಹೌದು.
ಈಗ ಅರಸೀಕೆರೆನ ಕೇಳಬೇಕಾಗತ್ತೆ ಮುಂದೆ ಮೈತ್ರಿ ಆದಂಥ ಮೈತ್ರಿ ಆದ ಸಂದರ್ಭದಲ್ಲಿ ಬಿ ಜೆ ಪಿ ಕೇಳಬೇಕಾಗತ್ತೆ.
ಬಿ ಬಿ ಜೆ ಪಿಯವರು ಕೇಳ ಕೇಳೋ ಸಾಧ್ಯತೆ. ಹೌದು ಹೌದು ಹೌದು
ಆವಾಗ ಏನಾದರೂ ಪ್ರೀತಮ್ ಗೌಡರು ಹೋಗಿ ಅಲ್ಲಿ ನಿಲ್ಲಬೇಕಾಗತ್ತೆ.
ಹೌದು.
ಇಲ್ಲದೆ ಹೋದರೆ ಇವರು ಮತ್ತೆ ಮಾಜಿ ಶಾಸಕನಾಗಿರ್ಬೇಕಾಗತ್ತೆ, ಅಲ್ಲಿ ಅವಕಾಶನೇ ಇಲ್ಲ.
ಹ್ಞೂ
ಅಕಸ್ಮಾತ್ ಏನಾದರೂ ರಾಜಕೀಯದ ಹೇಳೋಕ್ಕಾಗೋದಿಲ್ಲ, ಜೆ ಡಿ ಎಸ್ ಏನಾದ್ರು ಇಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಏನಾರು ಸೋತ್ರೆ ಏನಾರು ಆದರೆ ಇದರಿಂದ ಇವರಿಗೆ ಏನಾದರೂ ಪ್ರೀತಮ್ ಗೌಡರಿಗೆ ಲಾಭ ಆಗ್ಬೋದು ವೈಯಕ್ತಿಕವಾಗಿ, ಒಂದು ಬಾಗಿಲು ನನಗೆ ರಾಜಕೀಯವಾದ ಬಾಗಿಲು ತೆರ ತೆರೆಯುತ್ತೆ, ನಾನು ಹೋಗ್ಬೋದು ಅನ್ನೋ ಕಾರಣಕ್ಕೆ ಇಲ್ಲ ಇಲ್ಲ ಸರ್ ಹೇಳ್ಬಿಡ್ತೇನೆ.
ಹಾಂ ಹಾಂ ಹೌದು, ಅದು ಇರ್ಬೋದು ಅದು ಇರ್ಬೋದು. ಅದೇ ನಾನು ಆಗಲೇ ಹೇಳಿದ ರೀತಿ. ಹೌದು.
ಕಾರಣಕ್ಕೆ ಯಾಕೆ ಇವರು ಈಗ ದೇವರಾಜೇಗೌಡರು ಇದ್ದಾರೆ ವಕೀಲರು ಹೊಳೆನರಸೀಪುರದಲ್ಲಿ, ಇವರಿದ್ದಾರೆ, ಕಿರಣ್ ಇದ್ದಾರೆ, ಮತ್ತು ಅನೇಕರು ಇವರ ಹತ್ರ ಒಂದು ದೊಡ್ಡ ಸಂವಹನೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದೇನಾದರೂ ಫಲಿತಾಂಶದ ಮೇಲೆ ಪ್ರಭಾವ ಬೀಳುವಂಥ ರಾಜಕಾರಣ ಮಾಡಿಬಿಟ್ರೆ ಏನಾಗ್ಬೋದು ಅಂತ ಸಾಧ್ಯತೆಯೂ ಇದೆಯಾ ಅಂತ.
ಅದು ಹೇಳಕ್ಕೆ ನೋಡಿ, ತುಮಕೂರು ಹಾಗೆ ಆಯ್ತು. ಕಳೆದ ಸಲ ಅವರು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡ ಸಂದರ್ಭದಲ್ಲಿ ದೇವೇಗೌಡರೇ ಹೋಗಿ ಸ್ವತಃ ನಿಂತರೂ ಕೂಡ ಅಲ್ಲಿ ಸೋಲಂತ ಅನುಭವಿಸುವಂಥ ಪರಿಸ್ಥಿತಿ ಬಂದ್ಬಿಡ್ತು. ಅಂತರಂಗದಲ್ಲಿ ಬಿ ಜೆ ಪಿನಲ್ಲಿ ಏನು ನಡೀತಾ ಇತ್ತು ನನಗೆ ಸರಿಯಾಗಿ ಗೊತ್ತಿಲ್ಲ, ಮಾಹಿತಿ ಇಲ್ಲ ನನಗೆ. ಬಟ್ ಅವ್ರು ಕಟ್ಟ ವಿರೋಧ ಮಾಡ್ಕೊಂಡು ಬಂದಂಥ ಈಗ ದೇವರಾಜೇಗೌಡರು ಇರ್ಬೋದು, ಇಲ್ಲಿ ಪ್ರೀತಮ್ ಗೌಡ ಇರ್ಬೋದು, ಅಲ್ಲಿ ಸಕಲೇಶ್ಪುರದಲ್ಲಿ ವಿಶ್ವನಾಥ್ ಇರ್ಬೋದು, ಈವನ್ ಈಗ ಎ ಟಿ ರಾಮಸ್ವಾಮಿ ಇವತ್ತು ಬಿ ಜೆ ಪಿಗೆ ಹೋಗಿದ್ದಾರೆ, ಅವರು ಕೂಡ ದೇವೇಗೌಡರ ಕುಟುಂಬದ ಮೇಲೆ ಕಟ್ಟವರು. ಮೊನ್ನೆ ಇತ್ತೀಚೆಗೆ ಕೂಡ ಒಂದು ಪ್ರತಿಭಟನೆ ಕೂಡ ಮಾಡಿದರು. ಇವರನ್ನು ದೇವೇಗೌಡರ ಕುಟುಂಬವನ್ನು ಸಹಿಸ್ಕೊಳ್ತಾರೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಮೇಲ್ನೋಟದಲ್ಲಿ ಅವರು ಏನೇ ಮಾಡಿದ್ರು ಕೂಡ ಒಳಗಡೆ ಬೇರೆ ಥರ ಒಂದು ಸಂದೇಶ ಸಂದೇಶಗಳು ಕೂಡ ಹೋಗ್ಬೋದು ಹೋಗ್ಬೋದು ಅವರು ರಾಜಿ ಮಾಡ್ಕೊಳ್ತಾರೆ ಅಂತ ನಾನು ಈಗ ದೇವರಾಜೇಗೌಡ ಆ ಪ್ರಮಾಣದಲ್ಲಿ ಫೈಟ್ ಮಾಡಿರುವಂಥ ಇದರಲ್ಲಿ. ಹಾಗಾಗಿ ಸ್ವಲ್ಪ ಕಷ್ಟ ಇದೆ, ಅಷ್ಟು ಸುಲಭದ ವಿಚಾರ. ಒಳಗಡೆ ಬೇರೆ ಬೇರೆ ಥರದ ಇವುಗಳು ಕೂಡ ರಾಜಕಾರಣ ಕೂಡ ನಡೆಯೋದನ್ನು ನಾವು ನಿರಾಕರಿಸೋಕೆ. ಆದರೆ ರೇವಣ್ಣವರು ನಾವು ಕಳೆದ ಸಲ ನೋಡಿದ್ವಿ, ಅವರು ಮೈತ್ರಿ ಕೂಟ ಆದ ನಂತರ ಎಲ್ಲ ಕಾಂಗ್ರೆಸ್ ಮುಖಂಡರು ಮನೆ ಬಾಗಿಲಿಗೆ ಹೋದರು. ಅವರು ಶಿವ ಶಿವರಾಮ್ ಹತ್ರ ಹೋದರು, ಮಹೇಶ್ ಹತ್ರ ಹೋದರು, ಇನ್ನೊಬ್ಬರ ಹತ್ರ ಹೋದರು. ಪ್ರತಿಯೊಬ್ಬರನ್ನು ಮಾತಾಡಿಸ್ಕೊಂಡು ಅವರು ಅವ್ರ ವಿಶ್ವಾಸ ತಗೊಂಡು ಆ ಒಂದು ಗೆಲುವಿನ ಮಗನನ್ನು ತಮ್ಮ ಒಂದು ದಳ ಸೇರಿಸುವಂಥ ಒಂದು ಕೆಲಸವನ್ನು ಮಾಡಿದರು. ಆ ಥರ ಅವರು ಖಂಡಿತ ಪ್ರಯತ್ನ ಮಾಡೇ ಮಾಡ್ತಾರೆ. ಪ್ರೀತಮ್ ಗೌಡ್ರ ಹತ್ರನೂ ಹೋಗ್ತಾರೆ, ವಿಶ್ವನಾಥ್ ಹತ್ರ ಹೋಗ್ಬೋದು, ಇನ್ನೊಬ್ಬರ ಹತ್ರ ಹೋಗ್ಬೋದು, ಎಲ್ಲರ ಹತ್ರ ಹೋಗಿ ಮಾಡಿ ಕಾಂಪ್ರಮೈಸ್ ಮಾಡ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಡೆಸ್ಬೋದು. ಆದರೆ ಹೇಳೋಕ್ಕಾಗಲ್ಲ, ಅದು ಅವರ ಮಾತುಕತೆ ಯಶಸ್ವಿ ಯಶಸ್ವಿ ಆಗುತ್ತೆ ಅನ್ನೋದು ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಇದೇ ಸಂಸದರಾದ ಪ್ರಜ್ವಲ್ ರೇವಣ್ಣ ಅವರೇ ನಿಂತ್ರೆ ಏನ್ ಪರಿಸ್ಥಿತಿ?
ಹ್ಞೂ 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 ಅದೇ ಈಗ ನಿಂತರೆ ಅದೇ ನಾನು ಹೇಳ್ತಾ ಇರೋದು, ಒಳಗಡೆ ಅಂತೂ ದಳದೊಳಗಡೆ ಅಸಮಾಧಾನ ಇದೆ.
ಹಾ
ಅದೇ ಅದು ಕಾಂಗ್ರೆಸ್ಸಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಅವಲಂಬಿಸುತ್ತೆ. ಜನ ಸ್ವಲ್ಪ ಗೆಲ್ತಾರೆ, ಫೈಟಿಗೆ ಬರ್ತಾರೆ ಅಂದರೆ ಅವ್ರ ಜೊತೆಗೆ ಬರ್ತಾರೆ, ಐಡೆಂಟಿಫೈ ಮಾಡ್ಕೊಳಕ್ಕೆ. ಈಗ ಕಳೆದ ಸಲ ಹಾಗೆ ಆಯ್ತಲ್ಲ, ಈಗ ಸ್ವರೂಪ್ ಗೆಲ್ತಾರೆ ಗೆಲ್ತಾರೆ ಅಂದಾಗ ಅವರು ಜೊತೆಗೆ ಐಡೆಂಟಿಫೈ ಮಾಡ್ಕೊಳಕ್ಕೆ ಹೊರಟರು. ಇಲ್ಲದೇ ಇದ್ದರೆ ಸುಮ್ಮನೆ ನಾವೇ ಕ್ರಿಸ್ತವರು ಸುಮ್ಮನೆ ಸೈಲೆಂಟ್ ಆಗ್ಬಿಡ್ತು. ಇದು ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಕಲಿಲ್ಲ, ಅದು ಇದು ಇರುವಂಥದ್ದು.
ಹ್ಮ್ ಹ್ಮ್
ಕಾಂಗ್ರೆಸ್ಸಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು ಬಹಳ ಮುಖ್ಯವಾದಂಥ ಪ್ರಶ್ನೆ.
ಅದು
ಹ್ಞೂ
ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಯಾರು ಕ್ಯಾಂಡಿಡೇಟ್ ಆಗ್ಬೋದು, ಏನ್ ಪರಿಸ್ಥಿತಿ ಇದೆ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ, ಶ್ರೇಯಸ್ ಪಟೇಲ್ ಹೇಗಿದೆ?
ಹ್ಞೂ ಹ್ಞೂ
ಈಗ ಜನ ಮಾತಾಡ್ತಾ ಇದ್ದಾರೆ ಸಾಕಷ್ಟು, ಶ್ರೇಯಸ್ ಪಟೇಲ್ ಶ್ರೇಯಸ್ ಪಟೇಲ್ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಹ್ಞೂ ಸರಿ, ಮೊನ್ನೆ ದೊಡ್ಡ ಪತ್ರಿಕೆ, ನಾನು ಪ್ರಜಾವಾಣಿ ಪತ್ರಿಕೆಯಲ್ಲೇ ಬಂತು, ಹಾಸನಕ್ಕೆ ಎಲ್ಲ ಕಾಂಗ್ರೆಸ್ ನಾಯಕರು ಶ್ರೇಯಸ್ ಶ್ರೇಯಸ್ ಪಟೇಲ್ ಅವರನ್ನೇ ಅಭ್ಯರ್ಥಿ ಮಾಡ್ತಾರೆ ಅನ್ನೋ ಒಂದು ವರದಿ ಬಂದಿದೆ. ಈಗಾಗಲೇ ಬೇರೆ ಹದಿನೈದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಈಗಾಗಲೇ ಒಬ್ಬ ವ್ಯಕ್ತಿಯನ್ನೇ ಆಯ್ಕೆ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಹೈಕಮಾಂಡ್ ಹತ್ರ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಬಂದಿದೆ. ಹಾಸನದಲ್ಲಿ ಈಗ ನನಗೆ ಬಹುಶಃ ಬಿ ಶಿವರಾಮ್ ಅವರು ಕೂಡ ಕ್ಯಾಂಡಿಡೇಟ್ ಆಗಬೇಕು ಅಂತ ಅಪೇಕ್ಷೆ ಇಟ್ಕೊಂಡೆ ಓಡಾಟ ಶುರು ಮಾಡಿದ್ರು ಅಂತ ಅನಿಸ್ತಾ ಇದೆ. ಅವರು ಅವ್ರು ನೋಡಿ ಚುನಾವಣೆ ಅವರು ಸೋತರು ಕೂಡ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ. ನಂತರ ಅವರು ಯಾರ್ಯಾರು B J P sorry Congress ಕ್ಯಾಂಡಿಡೇಟ್ಗಳಾಗಿದ್ದರು, ಈಗ ಹಾಸನದಲ್ಲಿ ಬನವಾಸ ರಂಗಸ್ವಾಮಿಯವರು ಇರ್ಬೋದು ಅಥವಾ ಸಕಲೇಶ್ಪುರದಲ್ಲಿ ಮುರಳಿ ಮೋಹನ್ ಇರ್ಬೋದು, ಅವರೆಲ್ಲರನ್ನೂ ಒಟ್ಟಿಗೆ ತಗೊಂಡು ಓಡಾಟ ಮಾಡ್ತಾ ಬಂದರು. ಅಂದರೆ ಅವರು ಲೋಕಸಭೆಗೆ ಅಭ್ಯರ್ಥಿ ಆಗಬೇಕು, ಅದಕ್ಕೆ ಅವ್ರು ನೋಡಿ ಇತ್ತೀಚೆಗೆ ಹೆಚ್ಚೆಚ್ಚು ಪತ್ರಿಕಾಗೋಷ್ಠಿ ಅದು ಇದು ಮಾಡ್ತಾ ಪತ್ರಿಕೆಗಳು ಮಾತಾಡುವಂಥದ್ದೆಲ್ಲ ಮಾಡ್ತಾ ಬಂದರು.
ಬರ್ತಾ ಇದೆ.
ಅವ್ರು ಲೆಕ್ಕಾಚಾರ ಇಟ್ಕೊಂಡಿದ್ರು ಅಂತ ಅನಿಸುತ್ತೆ. ಆದರೆ ಜನಾಭಿಪ್ರಾಯದಲ್ಲಿ ಮೊದಲಿಂದ ಅವರು ಯಾವಾಗ ಶ್ರೇಯಸ್ ಪಟೇಲ್ ಅವರು ರೇವಣ್ಣವ್ರ ಎದುರುಗಡೆ ಆ ಗಮನಾರ್ಹವಾದಂಥ ಒಂದು ಮತವನ್ನು, ಅದು ಯಾರು ನಿರೀಕ್ಷೆ ಮಾಡಿರಲಿಲ್ಲ, ಆ ಆ ಪ್ರಮಾಣದ ಮತವನ್ನು ಪಡ್ಕೊಂಡ ನಂತರ ಶ್ರೇಯಸ್ಗಾದರೆ ಒಂದು ಒಂದು ಕಾಂಪ್ರಮೈಸಿಂಗ್ ಕ್ಯಾಂಡಿಡೇಟ್ ಥರ ಆಗ್ಬೋದು, ಅವ್ರಿಗೆ ಯಾರು ಶತ್ರುಗಳಿಲ್ಲ, ಆ ಲೆಕ್ಕಾಚಾರದಲ್ಲಿ ಬಹುಶಃ ಕಾಂಗ್ರೆಸ್ನವರು ಲೆಕ್ಕಾಚಾರ ಹಾಕ್ತಿದ್ದಾರೆ ಅಂತ ಕಾಣುತ್ತೆ.
ಹ್ಮ್
ನನಗೂ ಕೂಡ ಎಲ್ಲೋ ಒಂದು ಕಡೆ ಶ್ರೇಯಸ್ ಪಟೇಲ್ ಅಭ್ಯರ್ಥಿ ಆದರೆ ನಾಳೆ ಒಂದು ಅನುಕಂಪದ ಮತ ಬರ್ಬೋದು, ಏ ಪರವಾಗಿಲ್ಲ ಬಿಡಪ್ಪ, ಪಾಪ ಕುಟುಂಬದವರೆಲ್ಲ ಸೋತಿದ್ದಾರೆ.
ಅಲ್ಲೇ
ಆಮೇಲೆ ಕಾಂಗ್ರೆಸ್ಸಲ್ಲಿ ಕೂಡ, ಆಮೇಲೆ ಪುಟ್ಟಸ್ವಾಮಿಗೌಡ್ರಿಗೆ ಏನಾಗಿತ್ತು ಅಂತಂದರೆ ಹಿಂದೆ ಅವರು ಎಲ್ಲ ಅವರು ಯಾರ್ಯಾರು ಬೇರೆ ಬೇರೆ ಸಮುದಾಯಗಳು ಕೂಡ ಲಿಂಗಾಯತರ ಜೊತೆ ಚೆನ್ನಾಗಿದ್ರು, ಆ ಥರ ಎಲ್ಲ ಇರೋದ್ರಿಂದ ಈಗ B J B J P ಮತದಾರರು ದೊಡ್ಡ ಪ್ರಮಾಣದಲ್ಲಿ ಲಿಂಗಾಯತ ಸಮುದಾಯದ ಮತ ಕೂಡ ಇದೆ. ಅದು ಏನಾದರೂ ಈ ದೇವೇಗೌಡರ ಕುಟುಂಬದ ಮೇಲಿನ ಸಿಟ್ಟಿಗೆ ಬಿಡಪಾತ್ರೆಗೆ ಇವನ್ನೇ ಗೆಲ್ಲಿಸ್ಕೊಳ್ಳೋಣ ಅಂತ ಕೂಡ ಕೊನೆಯೇನಾದರೂ ಒಂದು ಹವಾ ಸೃಷ್ಟಿ ಆಗೋದನ್ನು ಕೂಡ ನಾವು ನಿರಾಕರಿಸೋಕ್ಕಾಗಲ್ಲ. ಹಾಗಾಗಿ ಕಾಂಗ್ರೆಸ್ನವ್ರ ಲೆಕ್ಕಾಚಾರ ಸ್ವಲ್ಪ ಸರಿ ಇದೆ. ಶ್ರೇಯಸ್ ಪಟೇಲ್ ಅವರು ವರ್ಚಸ್ಸು ಬೇರೆ ಮಾತು, ಆದರೆ ಇದೆಲ್ಲ ಲೆಕ್ಕಾಚಾರದಲ್ಲಿ ಆಮೇಲೆ ಅವರಿಗೆ ನೇರವಾಗಿ ಶತ್ರುಗಳಿಲ್ಲ ಶ್ರೇಯಸ್ ಪಟೇಲ್ಗೆ ಯಾವುದೇ ಕ್ಷೇತ್ರದಲ್ಲೂ ಕೂಡ,
ಇಲ್ಲ, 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 ಒಳಗಡೆ ಇಲ್ಲ,
ಪಕ್ಷದ ಒಳಗಡೆನೂ ಇಲ್ಲ, ಹೊರಗಡೆ
ಹೊರಗಡೆನೂ ಒಂದು ಸಿಂಪತಿನೂ ಬರ್ಬೋದು.
ಹೊರಗಡೆನೂ ಇಲ್ಲ.
ಅವರು ತಾಯಿ ಸೋತಿದ್ದಾರೆ, ಇವರು ಕಳಸ ಹತ್ರಕ್ಕೆ ಬಂದು ಸೋತಿದ್ದಾರೆ, ಇವೆಲ್ಲವೂ ಲೆಕ್ಕಾಚಾರ ಆಗ್ತಾ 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 ಏನಾದರೂ ಒಂದು ಸಣ್ಣ ಈ ಇಲ್ಲಿ ಸ್ವರೂಪಕ್ಕೆ ಒಂದು ಸೃಷ್ಟಿ ಆಗ್ತಲ್ಲ, ಆ ಥರ ಸೃಷ್ಟಿ ಆಗೋದನ್ನು ಕೂಡ ನಾನು ನಿರಾಕರಿಸೋಕ್ಕಾಗಲ್ಲ. ಅದು ಆಗ್ಬೋದೇನೋ
ಹ್ಮ್.
ರಾಜಕಾರಣದಲ್ಲಿ ಹೀಗೆ ಆಗುತ್ತೆ ಅಂತ ಹೇಳಿ. ಬಟ್ ಈಗ ಎ ಟಿ ರಾಮಸ್ವಾಮಿ ಹೆಸರು ಕೂಡ ಬರ್ತಾ ಇದೆ, ಏನಾಗುತ್ತೆ ಗೊತ್ತಿಲ್ಲ. ಎ ಟಿ ರಾಮಸ್ವಾಮಿನ ಅವರು, ಯಾಕೆಂದರೆ ಇವರು ದೇವೇಗೌಡರ ಕುಟುಂಬಕ್ಕೆ ಅವ್ರು ಖಂಡಿತ ಮನಪೂರ್ವಕವಾಗಂತೂ ಅವ್ರು ಬೆಂಬಲ ಕೊಡೋದಿಲ್ಲ ಬಿ ಜೆ ಪಿಯಲ್ಲಿ ಇದ್ದರೂ ಕೂಡ. ಅವರನ್ನು ಬಹುಶಃ ಕಾಂಗ್ರೆಸ್ನವರು ಕೂಡ ನೀವೇ ಅಭ್ಯರ್ಥಿ ಆಗಬೇಕು ಅಂತ ಕರ್ಕೊಬರುವಂಥ ಪ್ರಯತ್ನವನ್ನು ನಡೆಸ್ಬೋದು. ಎ ಟಿ ರಾಮಸ್ವಾಮಿಯವರ ಅಭ್ಯರ್ಥಿ ಆದರೆ ಸ್ವಲ್ಪ ಅವರು ಕೂಡ ಪಾರ್ಲಿಮೆಂಟಿಗೆ ಹೋಗಲಿಕ್ಕೆ ಭಾಳ ಅರ್ಹರು ಅನ್ನೋ ಥರ ಒಂದು ಭಾವನೆ ಕೂಡ ಮೂಡ್ತಾ ಹೋಗ್ಬೋದು. ಈ ಪ್ರಜ್ವಲ್ ಅವರಿಗೆ ವಿರೋಧ ಇರುವಂಥದ್ದು ಕೂಡ ಅದು ಕೊನೆಗೆ ಆ ಥರ ಮತವಾಗಿ ಪರಿವರ್ತನೆ ಆಗೋದು ಕೂಡ. ಆದರೆ ಮೇಲ್ನೋಟಕ್ಕೆ ಒಂದು ಅಂಕಗಣಿತ ಏನು ಕೆಮಿಸ್ಟ್ರಿ ಏನಿದೆ ಅದು ದಳಕ್ಕೆ ಫೇವರಬಲ್ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಕಳೆದ ಚುನಾವಣೆಯಲ್ಲಿ ದಳದವ್ರು ಪಡ್ಕೊಂಡಂಥ ಮತ ಮತ್ತು ಬಿ ಜೆ ಪಿಯವ್ರು ಪಡ್ಕೊಂಡಂಥ ಮತವನ್ನು ಒಟ್ಟುಗೂಡಿಸಿದರೆ ಹೆಚ್ಚು ಅಡ್ವಾಂಟೇಜ್ ದಳಕ್ಕೆ, ಅಭ್ಯರ್ಥಿಗೆ ಅಥವಾ ಅವರ ಮೈತ್ರಿಕೂಟಕ್ಕೆ ಅಡ್ವಾಂಟೇಜ್ ಅಂತ ಕಾಣ್ತಾ ಇದೆ ಒಂದು. ಇನ್ನೊಂದು ಕಡೆ ಯಾರ್ಯಾರು ಜೆ ಡಿ ಎಸ್ ಅನ್ನು ಜಾತ್ಯತೀತ ಅಂತ ಹೆಸರು ಇಟ್ಕೊಂಡು ಮತ ಕೊಟ್ಟಿದ್ರು ಅವರು ಸಂಪೂರ್ಣವಾಗಿ ಕಾಂಗ್ರೆಸ್ ಕಡೆಗೆ ಶಿಫ್ಟ್ ಆಗೋ ಒಂದು ಸಾಧ್ಯತೆ ಹೆಚ್ಚಾಗಿದೆ. ಈಗ ವಿಶೇಷವಾಗಿ ಮುಸ್ಲಿಂ ಸಮುದಾಯ ಇರ್ಬೋದು, ಅಥವಾ ಬೇರೆ ಬೇರೆ ಬ್ಯಾಕ್ವರ್ಡ್ ಕ್ಲಾಸಸ್ ಇರ್ಬೋದು, ಅಥವಾ ದಲಿತರು ಇರ್ಬೋದು, ಅವರೆಲ್ಲರೂ ಕೂಡ ಈ ಬಿ ಜೆ ಪಿಯನ್ನು ವಿರೋಧ ಮಾಡುವಂಥವ್ರು ಜೆ ಡಿ ಎಸ್ ಅಭ್ಯರ್ಥಿ ಓಟ್ ಹಾಕಲ್ಲ. ಅದು ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಕಡೆಗೆ ಶಿಫ್ಟ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ.
ಮತ್ತೆ ಮುಂದೆ ಬೇರೆ ವಿಷಯದೊಂದಿಗೆ ನಿಮ್ಮ ಜೊತೆ ಬರ್ತೀವಿ. ಎಲ್ಲರಿಗೂ ನಮಸ್ಕಾರ.
ನಮಸ್ತೆ.